ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ನನ್ನ ಬ್ಲಾಗಲ್ಲಿ ಬನ್ನಿ ಮರದ ವಿಶೇಷತೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲಿ ಕೂಡ ಸ್ಕಿಪ್ ಮಾಡಿದಾಗೆ ವಿಡಿಯೋ ಕಂಪ್ಲೀಟ್ ವಾಚ್ ಮಾಡಿ. ಧನ್ಯವಾದಗಳು.
ಬನ್ನಿ ಮರದ ಪೂಜೆಯನ್ನು ಸಾಮಾನ್ಯವಾಗಿ ವಿಜಯದಶಮಿ ಹಬ್ಬದಂದು, ಅಂದರೆ ದಸರಾ ಹಬ್ಬ 10ನೇ ದಿನದಂದು ಮಾಡಲಾಗಿದೆ. ಪೂಜೆಗೆ ನಿರ್ದಿಷ್ಟ ಸಮಯ ವಿಜಯ ಮಹೋತ್ಸವ ಎಂದು ಪರಿಗಣಿಸಲಾಗಿದೆ. ಪೂಜೆ ಮಂತ್ರ: ಓಂ ಜಯಾಯ ನಮಃ, ಓಂ ವಿಜಯಾಯ ನಮಃ ಮತ್ತು ಪ್ರದಕ್ಷಿಣೆ ಮಾಡುವಾಗ
ಸಮಿ ಸಮಯತ್ರೇ ಪಾಪಂ ಸಮ್ಮಿತ್ರಿ ವಿನಾಶನಂ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯಂ ಪ್ರಿಯದರ್ಶಿನಿ ಅಥವಾ ಓಂ ಅಪರಾಜಿತಾಯ ದೇವಿಯೇ ನಮಃ ಆಗಿವೆ. ಪೂಜೆಯ ಸಮಯ ವಿಜಯದಶಮಿ ದಸರಾ ಹಬ್ಬದ 10ನೇ ದಿನ ವಿಜಯ ಮಹೋತ್ಸವ ಸಮಯದಲ್ಲಿ ಪೂಜೆ ಮಾಡುವುದು ಶ್ರೇಷ್ಠ. ಪೂಜೆ ಮಾಡುವ ವಿಧಾನ: 1. ಅರಿಶಿಣದ ಉಂಡೆಗಳನ್ನು ಇಡುವುದು. ಬನ್ನಿ ಮರದ ಎಡಭಾಗದ ಹಳದಿ ಉಂಡೆಗೆ ಓಂ ಜಯಾಯ ನಮಃ ಎಂದು 21 ಬಾರಿ ಜಪಿಸುತ್ತಾ ಹೂವು ಮತ್ತು ಭಸ್ಮವನ್ನು ಸಿಂಪಡಿಸಿ ಪೂಜಿಸಿ. 2. ಮತ್ತೊಂದು ಪೂಜೆ. ಬಲಬದಿಯ ಅರಿಶಿಣದ ಉಂಡೆಗೆ ಓಂ ವಿಜಯಾಯ ನಮಃ ಎಂದು 21 ಬಾರಿ ಜಪಿಸುತ್ತಾ ಹೂವು ಮತ್ತು ಭಸ್ಮವನ್ನು ಹಾಕಿ ಪೂಜಿಸಿ. 3. ಕರ್ಪೂರದ ಆರತಿ. ಬಳಿಕ ಕರ್ಪೂರದ ಆರತಿಯನ್ನು ಅರ್ಪಿಸಿ. 4. ನೈವೇದ್ಯ. ಪ್ರತಿ ಅರಿಶಿಣದ ಉಂಡೆಯ ಬಳಿ ಬೆಲ್ಲದ ತುಂಡನ್ನು ನೈವೇದ್ಯವಾಗಿ ಇಡಿ. ಕಾಗದದ ಮೇಲೆ ಹೆಸರು ಬರೆಯುವುದು. ಬಿಳಿ ಕಾಗದದ ಮೇಲೆ ಅರಿಶಿಣ ಕುಂಕುಮ ಹಚ್ಚಿ ಓಂಕಾರ ಮತ್ತು ಸ್ವಸ್ತಿಕ್ ಬರೆದು ಮನೆಯ ಎಲ್ಲ ಸದಸ್ಯರ ಹೆಸರನ್ನು ಬರೆದು ಬನ್ನಿ ಮರದ ಬುಡದಲ್ಲಿ ಇಡಿ. ಪ್ರದಕ್ಷಿಣೆ. ಬನ್ನಿ ಮರದ ಸುತ್ತ 3 ಪ್ರದಕ್ಷಿಣೆ ಹಾಕಿ. ಸೂತ್ರ ಪಠನೆ. ಪ್ರದಕ್ಷಿಣೆ ಹಾಕುವಾಗ ಸಮಿ ಸಮಯತೆ ಪಾಪಂ ಸಮಿ ಕ್ಷತಿ ವಿನಾಶನಂ ಅರ್ಜುನಸ್ಯ ಧರ್ಮಧಾರಿ ರಾಮಸ್ಯ ಪ್ರಿಯದರ್ಶಿನಿ ಎಂದು ಹೇಳಿ. ಇದನ್ನು ಓದಲು ಸಾಧ್ಯವಾಗದಿದ್ದರೆ ಓಂ ಅಪರಾಜಿತ ದೇವಿಯೇ ನಮಃ ಎಂದು ಹೇಳುತ್ತಾ ಪ್ರದಕ್ಷಿಣೆ ಮಾಡಿ. ಕಾಗದವನ್ನು ತೆಗೆಯುವುದು.
ಪ್ರದಕ್ಷಿಣೆ ಮುಗಿದ ನಂತರ ಕಾಗದವನ್ನು ಬನ್ನಿ ಮರದ ಕಾಂಡದಿಂದ ತೆಗೆದುಕೊಂಡು ಮನೆಯಲ್ಲಿ ಇಡಬಹುದು. ಬನ್ನಿ ಮರದ ಮಹಾತ್ಮೆ. ದಸರಾ ಹಬ್ಬದಂದು ಬನ್ನಿ ಮರದ ಪೂಜೆ ಮಾಡುವುದರಿಂದ ಆರ್ಥಿಕ, ಆರೋಗ್ಯ ಮತ್ತು ಕೌಟುಂಬಿಕ ಸಮಸ್ಯೆಗಳು ಪರಿಹಾರ ಆಗುತ್ತದೆ. ಪಾಂಡವರು ತಮ್ಮ ಆಯುಧಗಳನ್ನು ವನವಾಸದ ಸಮಯದಲ್ಲಿ ಬನ್ನಿ ಮರದಲ್ಲಿ ಮರೆಮಾಚಿದರಂತೆ. ಅವರು ವನವಾಸದಿಂದ ಮರಳಿ ಬಂದಾಗ ಈ ಮರವನ್ನು ಪೂಜಿಸಿ ಆಯುಧಗಳನ್ನು ಬಳಸಿ ಕೌರವರನ್ನು ಸೋಲಿಸಿ ಗೆದ್ದವರು ಎನ್ನುವ ಕಥೆಯಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಬನ್ನಿ ಮರದ ಮಹಾತ್ಮೆಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep smiling. Thank you for watching.